ನಮಸ್ತೆ ದೊಡ್ಡಬಳ್ಳಾಪುರ ಇದು ನಿಮ್ಮ ತ್ರಿವರ್ಣ ನ್ಯೂಸ್ ಮೈ ನೇಮ್ ಇಸ್ ಜಾರ್ಜ್ ಥಾಮಸ್ ವೈಸ್ ಚೇರ್ಮನ್ ಫಾರ್ ಬ್ಲೂಮ್ಸ್ ಟೆಕ್ನೋ ಸ್ಕೂಲ್ ಕೇವಲ ನಾವು ಮಕ್ಕಳನ್ನ ಮಾರ್ಕ್ಸ್ವಾದಿಗಳು ವಾದಿಗಳು ಮಾಡಿದಿರ ಬ್ಲೂಮ್ಸ್ ಅನ್ನೋ ಸಂಸ್ಥೆ ಸುಮಾರು ಹದಿನೈದು ವರ್ಷ ಇದ್ದು ಸೊ ವಿ ಹ್ಯಾವ್ ಎ ವಿಷನ್ ಟು ಗಿವ್ ಅ ಬೆಸ್ಟ್ ಕ್ವಾಲಿಟಿ ಆಫ್ ಎಜುಕೇಷನ್ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆಯನ್ನು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಈ ಸ್ಕೂಲ್ ಶುರುವಾಗೋದಕ್ಕೆ ಮೂಲ ಪ್ರೇರಣೆ ಡಾಕ್ಟರ್ ಗುರುರಾಜ್ ಕರ್ಜಗಿ ಸರ್ ಅಂಡರ್ ದ ಗೈಡೆನ್ಸ್ ಆಫ್ ಡಾಕ್ಟರ್ ಗುರುರಾಜ್ ಖರ್ಜಗಿ ಸರ್ ನೆಕ್ಸ್ಟು ಟೆನ್ ಇಯರ್ಸ್ಗೆ ಏನು ಬೇಕಾಗಿದೆ ಟೆನ್ ಇಯರ್ಸಲ್ಲಿ ಅವ್ರು ಯಾವ ಪ್ರಪಂಚ ನೋಡ್ತಾರೆ ನಮಸ್ಕಾರ ನಾನು ಶ್ರೀನಿವಾಸ್ ಅಂತ ಬ್ಲೂಮ್ಸ್ ಸ್ಕೂಲಿನ ಬ್ಲೂಮ್ಸ್ ಟೆಕ್ನೋ ಸ್ಕೂಲಿನ ಚೇರ್ಮನ್ ಮತ್ತು ತುಂಬ ಒಂದು ಒಳ್ಳೆಯ ಎಜುಕೇಷನ್ ಕೊಡಬೇಕು ಅಂತ ಹೇಳಿ ನಾವು ಇಲ್ಲಿ ದೊಡ್ಡ ಬಂದಿರೋದು ಕೇವಲ ನಾವು ಮಕ್ಕಳನ್ನ ಮಾರ್ಕ್ಸ್ ವಾದಿಗಳು ಕೇವಲ ಅವ್ರ ಮಾರ್ಕ್ಸೇ ಅಲ್ಲದಿರ ಅವರು ಎಲ್ಲ ವಿಧದಲ್ಲಿ ಅಂದರೆ ಕಲೆ ಕ್ರೀಡೆ ಎಲ್ಲ ಒಂದು ವಿಭಾಗದಲ್ಲೂ ಅವರು ಸರ್ವ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋದೇ ಈ ಬ್ಲೂಮ್ಸ್ ಟೆಕ್ನೋ ಸ್ಕೂಲಿನ ಮೂಲ ಉದ್ದೇಶ ಹಾಗೆಯೇ ಮಕ್ಕಳಿಗೆ ಒಂದು ಒಳ್ಳೆಯ ಮೌಲ್ಯವ ಒಂದು ತುಂಬಬೇಕು ಮಕ್ಕಳಿಗೆ ಅವರ ಮುಂದೆ ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆಯನ್ನು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಮತ್ತು ಕೇವಲ ಇಲ್ಲಿ ಬರೀ ಸ್ಟಡೀಸ್ ಒಂದೇ ಅಲ್ಲ ಜೊತೆಗೆ ಅವ್ರಿಗೆ ಒಂದು ನೋಡಿ ಕಲಿತು ಅವರೇ ಫು ಸ್ವಂತ ಕೈಯಿಂದ ಮಾಡಿ ಕಲಿಯುವಂಥ ಒಂದು ವಿಶೇಷವಾದ ಒಂದು ನಾವು ಇಲ್ಲಿ ಒಂದು ಟೀಚಿಂಗ್ನ ಮಾಡ್ತಾಯಿದ್ದೀವಿ ಮತ್ತು ಅವರ ಕರ್ಜಗಿ ಸರ್ ಅವರ ಏನು ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಮಕ್ಕಳಿಗೆ ಒಂದು ಒಳ್ಳೆಯ ವಿಧವಾದ ಒಂದು ಎಜುಕೇಷನ್ ಕೊಡಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ ದಿಯರ್ ಪ್ಯಾರೆಂಟ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಮೈ ನೇಮ್ ಇಸ್ ಜಾರ್ಜ್ ಥಾಮಸ್ ವೈಸ್ ಚೇರ್ಮ್ಯಾನ್ ಫಾರ್ ಬ್ಲೂಮ್ಸ್ ಟೆಕ್ನೋ ಸ್ಕೂಲ್ ಇಟ್ಸ್ ಮೈ ಇಮೆನ್ಸ್ ಪ್ಲೇಷರ್ ಟು ಅಡ್ರೆಸ್ ಯು So we are objectivizing to bring the best education institution to the Dharbalapara side, particularly rural part of India. So we have a vision to give a best quality of education to the rural part of the Karnataka. As you are aware, the education is the capital and cornerstone of shaping a generation. So we run through the mindset of the children actually speaks we could do anything without support of your help particularly the parents to begin with we have shaped a school which can suit all the requirements of contemporary education not only we are here to deliver a quality of education but also shaping the behavior the skill of the upcoming generations we are committed to integrate the best quality resources, best quality infrastructure infrastructure which require to the contemporary landscape of the education. Under the guidance of Dr. gurraj Karjagi sir, we are proudly present this institution to the society. To run the best institution we need your support and cooperation. So I requested this we hands together to shape this society to the better future for our country and to our nation we eagerly waiting for your feedbacks dear parents and students come to our institution feel free to have a tour give your valuable suggestion to shape better way to this institution that suits your requirements and thanks for one and you all who uh, are in Dodbalapura for your immense support. there are plenty of people who have joined the hands together with this educational trust for its development. i take this opportunity to thank you all and once again we promise you we will be committed to deliver the best quality of education to the society. thank you so much. Hello, ದೊಡ್ಡಲಾಪುರದಲ್ಲಿ ನಾವು ಈ ವರ್ಷದಿಂದ ಬ್ಲೂಮ್ಸ್ ಟೆಕ್ನೋ ಸ್ಕೂಲ್ ಅಂತ ಪಾಲಿನ ಜೋರಳ್ಳಿಯಲ್ಲಿ ಪ್ರಾರಂಭಿಸ್ತೀವಿ ಈ ಸ್ಕೂಲ್ ಶುರುವಾಗೋದಕ್ಕೆ ಮೂಲ ಪ್ರೇರಣೆ ಡಾಕ್ಟರ್ ಗುರುರಾಜ್ ಖರ್ಜಗಿ ಸರ್ ಅವರ ಒಂದು ಮಾರ್ಗದರ್ಶನ ಅವರ ಒಂದು ಆಶೀರ್ವಾದದೊಂದಿಗೆ ಈ ಶಾಲೆ ಮಾಡ್ತಾಯಿದ್ದೀವಿ ಅವರ ಸಪೋರ್ಟ್ ಸದಾ ನಮ್ಮ ಶಾಲೆಗಿರುತ್ತೆ ಅವರೇ ಟೀಚರ್ಸ್ನ ಹೈರ್ ಮಾಡ್ತಾರೆ ಅವರೇ ನಮ್ಮ ಟೀಚರ್ಸ್ ಟ್ರೈನಿಂಗ್ ಮಾಡ್ತಾರೆ ಲೆಸನ್ ಪ್ಲಾನ್ಸ್ ಸಹ ಅವರೇ ಬಂದು ಕುತ್ಕೊಂಡು ಟೀಚರ್ಸ್ ಜೊತೆ ಮಾಡಿಸ್ತಾರೆ ಸೊ ಇದೊಂದು ವಿಶೇಷತೆ ಆಗಿದೆ ನಮ್ಮ ಬ್ಲೂಮ್ಸ್ ಟೆಕ್ನೋ ಸ್ಕೂಲ್ನ ವಿಶೇಷತೆ ಏನು ನಾವು ಮುಖ್ಯವಾಗಿ ಮೌಲ್ಯಾಧಾರಿತ ಶಿಕ್ಷಣ ಮತ್ತು ಸ್ಕಿಲ್ ಬೇಸ್ಡ್ ಲರ್ನಿಂಗ್ ಇವೆರಡನ್ನೂ ಅಡಾಪ್ಟ್ ಇದ್ದೀವಿ ಯಾಕೆಂದರೆ ಈಗಿರೋ ಒಂದು ಜನ್ರೇಷನ್ಗೆ ಈಗಿರೋ ಒಂದು ಕಾಂಪ್ಲೆಕ್ಸಿಟಿ ವರ್ಲ್ಡ್ಗೆ ಮಕ್ಕಳಿಗಿರೋ ಎಕ್ಸ್ಪೋಜರ್ಗೆ ಅವ್ರಿಗೆ ನೆಕ್ಸ್ಟು ಟೆನ್ ಇಯರ್ಸ್ಗೆ ಏನು ಬೇಕಾಗಿದೆ ಟೆನ್ ಇಯರ್ಸಲ್ಲಿ ಅವ್ರು ಯಾವ ಪ್ರಪಂಚನ ಹೋಗ್ತಾರೆ ಅದನ್ನು ಗಮನದಲ್ಲಿಟ್ಕೊಂಡು ಅವ್ರ ಬಂದು ಡಿಸೈನ್ ಥಿಂಕಿಂಗು ಕಾಮಿನೇಟಿವ್ ಸ್ಕಿಲ್ಸು ಮತ್ತು ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಲರ್ನಿಂಗ್ನ ಅಡಾಪ್ಟ್ ಮಾಡಿ ನಮ್ಮ ಶಾಲೆಯಲ್ಲಿ ನೂತನವಾಗಿ ಎಲ್ಲ ಕ್ಲಾಸ್ ರೂಮ್ಸ್ ಆಗಿರ್ಬೋದು ಮತ್ತು ಎಲ್ಲ ಲ್ಯಾಬ್ಸ್ ಆಗಿರ್ಬೋದು ಲೈಬ್ರರಿಸ್ ಆಗ್ಬೋದು ಸಿ ಬಿ ಎಸ್ ಸಿಲ್ಬಸ್ಸು ಸಿ ಬಿ ಎಸ್ ಸಿ ಅಫಿಲಿಯೇಷನ್ ಏನು ಬೇಕಾಗಿದೆಯೋ ಅದಕ್ಕಿಂತ ಚೆನ್ನಾಗಿ ನಾವು ಡೆವಲಪ್ ಮಾಡಿದ್ದೀವಿ ಹಂಡ್ರೆಡ್ ಪರ್ಸೆಂಟು ಇಲ್ಲಿ ಬರುವಂಥ ಮಕ್ಕಳಿಗೆ ಅವರ ಒಂದು ಲರ್ನಿಂಗ್ ಡೆವಲಪ್ಮೆಂಟ್ಗೆ ತುಂಬ ಒಳ್ಳೆಯದಾಗುತ್ತೆ ಅಟ್ ದ ಸೇಮ್ ಟೈಮ್ ನಾವು ಪೇರೆಂಟಲ್ಲಿ ಇನ್ವಾಲ್ವ್ಮೆಂಟ್ ತುಂಬ ಜಾಸ್ತಿ ಮಾಡ್ತೀವಿ ಯಾಕೆಂದರೆ ಇವತ್ತು ನಾವು ಮಕ್ಕಳ ಡೆವಲಪ್ಮೆಂಟ್ ಅಂದರೆ ಬರೀ ಟೀಚರ್ಸ್ ಮಾಡಿದ್ರೆ ಆಗೋದಿಲ್ಲ ಅದ್ರ ಜೊತೆಗೆ ಪೇರೆಂಟ್ಸ್ ಇನ್ವಾಲ್ವ್ಮೆಂಟ್ ಇರಬೇಕು ಪೇರೆಂಟ್ಸು ಮತ್ತು ನಾವು ಶಾಲೆ ಎರಡೂ ಜೊತೆ ಸೇರಿ ಚೈಲ್ಡ್ ಮಕ್ಕಳು ಡೆವಲಪ್ಮೆಂಟ್ ಯಾವ ರೀತಿ ಮಾಡಬೇಕು ಅಂತ ಮಾತಾಡಿ ಅದ್ರ ಮುಂದೆನ ತೊಗೊಂಡೋಗ್ತೀವಿ ಇದು ನಮ್ಮ ಶಾಲೆಯ ವಿಶೇಷತೆ ಆಗಿದೆ ಇವತ್ತು ಈ ಶಾಲೆ ನಾವು ಪ್ರಾರಂಭೋತ್ಸವ ಇಟ್ಕೊಂಡಿದ್ದೀವಿ ಪ್ರಾರಂಭೋತ್ಸವ ಇರೋದು ಆಗ್ತಿದೆ ಈಗಾಗಲೇ ಸುಮಾರು ಅಡ್ಮಿಷನ್ಸ್ ಆಗಿದೆ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಅಡ್ಮಿಷನ್ಸ್ ಮೊದಲನೇ ಆಗಿರೋದು ತುಂಬ ಸಂತೋಷದ ವಿಷಯ ಸೊ ಇನ್ನೂ ಒಂದಷ್ಟು ಅಡ್ಮಿಷನ್ಸು ಬರ್ತಾ ಇದ್ದಾರೆ ತುಂಬ ಚೆನ್ನಾಗಿ ಶಾಲೆ ಆಗುತ್ತೆ ತಮ್ಮೆಲ್ಲರ ಸಹಕಾರ ಬೇಕು ಎಲ್ಲರೂ ತಾವೊಮ್ಮೆ ಈ ದೊಡ್ಡಬಳ್ಳಾಪುರ ಪಾಲು ಜೋಗಿಯಲ್ಲಿರುವಂಥ ನಮ್ಮ ಬ್ಲೂಮ್ಸ್ ಟೆಕ್ನೋ ಸ್ಕೂಲ್ಗೆ ಬಂದು ಒಂದ್ಸಲಿ ಸ್ಕೂಲ್ ನೋಡಿ ತಾವು ಮುಂದಿನ ತೀರ್ಮಾನ ತಗೊಬೇಕಾಗಿ ತಮ್ಮಲ್ಲಿ ಕೈಕೊಳ್ತಾ ನಮಸ್ಕಾರ ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ ಧನ್ಯವಾದಗಳು